ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. So yeah ಇವತ್ತು ಟ್ಯೂಸ್ಡೇ, ಮಂಗಳವಾರ. ಮಂಗಳವಾರ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ಮೊನ್ನೆ ಎಲ್ಲ ನಾನು ವ್ಲಾಗ್ ಮಾಡಿರಲಿಲ್ಲ ಆ್ಯಂಡ್ ನನ್ನ ಹಸ್ಬೆಂಡ್ ಇರಲಿಲ್ಲ. ಸೊ ಹಂಗಾಗಿ ಒಬ್ಬಳೇ ಮನೇಲಿ ಬಿದ್ದಿದೆ, ಅದಕ್ಕೆ ಏನು ವ್ಲಾಗ್ ಮಾಡೋದು ಅಂತ ಏನೂ ಮಾಡಲೇ ಇಲ್ಲ. ಸೊ ಅವ್ರು ಸ್ವಲ್ಪ ಹೊರಗಡೆ ಸರ್ವಿಸ್ ಇತ್ತು ಅಂತ ಹೋಗಿದ್ದರು. ಆ್ಯಂಡ್ ಟಿಫನ್ ಮಾಡ್ತಾಯಿದ್ದಾರೆ ಇವಾಗ. ಟಿಫನ್ ಬಂದು ಚಿತ್ರಾನ್ನ ಚಿತ್ರಾನ್ನ ಮಾಡಿದ್ವಿ. ಆ್ಯಂಡ್ ಗೈಸ್, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಬನ್ನಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತಾ. ಆ್ಯಂಡ್ ಇವತ್ತು ಕೂಡ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಗೊತ್ತಿಲ್ಲ ಇನ್ನೂ ಕನ್ಫರ್ಮ್ ಆಗಿಲ್ಲ. ಲೆವೆನ್ಗೆ ಕನ್ಫರ್ಮ್ ಆಗುತ್ತೆ. ಕನ್ಫರ್ಮ್ ಆದಮೇಲೆ ಹೋಗ್ತಾರೆ. ಸೊ ಅದಕ್ಕೆ ಟೂ ಡೇಸಿಂದ ಶಾಪ್ನ ಕ್ಲೋಸ್ ಮಾಡಿದರು, ನಾನು ಹೋಗಿರಲಿಲ್ಲ, ಸ್ವಲ್ಪ ಮನೇಲೇ ರೆಸ್ಟ್ ಮಾಡ್ತಾಯಿದ್ದೆ. ಅದಕ್ಕೆ ಇವತ್ತೇನಾದರೂ ಕೆಲಸ ಬಂದರೆ ಹೋಗಬೇಕು, ಸೊ ನೀನು ಶಾಪ್ ಹತ್ರ ಇರು ಅಂತ ಹೇಳಿ ಬೆಳಗ್ಗೆನೇ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಆ್ಯಂಡ್ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಆಕಾಶ ಬೈ ಚಾನ್ಸ್ ಇವ್ರಿಗೇನಾದರೂ ಕನ್ಫರ್ಮ್ ಆದರೆ ಸೊ ಇವ್ರು ಹೋಗ್ತಾರೆ, ಇಲ್ಲೇ ಮಂಡ್ಯ ಹತ್ರ, ಮಂಡ್ಯದಲ್ಲೇ ಸರ್ವಿಸ್ ಇರೋದು, ಅಲ್ಲಿಗೆ ಹೋಗ್ತಾರೆ. ಆ್ಯಂಡ್ ನಾನು ಶಾಪಲ್ಲಿ ಒಬ್ಬಳೇ ಇರಬೇಕು, ಒಬ್ಬಳೇ ಇರಲ್ಲ, ನಮ್ಮ ಸಾರನೂ ಇರ್ತಾಳೆ. ಸೊ ಯಾ ಗೈಸ್, ಮತ್ತು ನಾನು ಶಾಪ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಅವ್ರು ಟಿಫನ್ ಮಾಡ್ತಾಯಿದ್ದಾರೆ. ನಮ್ಮ ಸಾರ ನೋಡಿ ಕೂತಿದ್ದಾಳೆ ಕೆಳಗಡೆ. ಆ್ಯಂಡ್ ನಾನು ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ, ಬೇಡ ತಿನ್ನೋಕ್ಕಾಗ್ತಾಯಿಲ್ಲ ಬೆಳ ಬೆಳಗ್ಗೆನೆ, ನಾನು ಶಾಪಲ್ಲಿ ನಿಧಾನಕ್ಕೆ ತಿನ್ಕೋತೀನಿ, ಬಾಕ್ಸ್ಗೆ ಹಾಕಿ ಅಂತ ಹೇಳಿದ್ದೀನಿ. ಸೊ ಹೋಗೋಣ ಬನ್ನಿ, let's go. ಶಾಪಲ್ಲಿ ಹೋಗಿ ಸಿಗ್ತೀನಿ. ಸೊ ಎಸ್, ಬೆಳಗ್ಗೆಯಿಂದ ಲಾಗೇ ಮಾಡಿಲ್ಲ. ಸಾರನೇ ಇದ್ಲು, ಮಲಗಿದ್ಲು. ಅಂಗಡಿಗೆ ಬಂದೆ, ಟಿಫನ್ ಮಾಡಿಕೊಂಡು ಹಾಗೆ ವರ್ಕ್ ಮಾಡ್ಕೊಂಡು ಕೂತ್ಕೊಂಡೆ. ಅವರು ನನ್ನ ಬಿಟ್ಟು ಅಂಗಡಿಗೆ ಕರ್ಕೊಂಡು ಬಂದು ಬಿಟ್ಟು ಒಂದು ಹಾಫ್ ಆನ್ ಅವರ್ಗೆಲ್ಲ ಹೊಂಟೋದ್ರು ನಮ್ಮ ಮನೆಯವರು. ಹತ್ತುವರೆಗೆಲ್ಲ ಹೊರಟ್ರು ಅಂದ್ಕೊಳ್ಳಿ, ಹನ್ನೊಂದು ಗಂಟೆಗೆ ಹೊರಟ್ರು ಅವರು. ಇವಾಗ ನಾಲ್ಕು ಕಾಲಾಗಿದೆ. ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆ ಹೆಂಗೆ ಹೋಯ್ತು ಅಂತಲೇ ಗೊತ್ತಿಲ್ಲ. ಫುಲ್ಲು ವರ್ಕ್ ಇತ್ತು, ಅಂದರೆ ಅಂಗಡಿಲೇನು ಜಾಸ್ತಿ ವರ್ಕ್ ಇರಲಿಲ್ಲ, ಅವಾಗವಾಗ ಬರ್ತಾಯಿದ್ರು. ಬಟ್ ನನಗೆ ಸ್ವಲ್ಪ ಇಲ್ಲಿ ಫುಲ್ಲೆಲ್ಲ ನೋಟ್ ಮಾಡಿ ಇಟ್ಕೋತಾ ಇದ್ದೆ, ನೋಟ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಷ್ಟು ಏನೋ ಸಮಥಿಂಗ್ ಮಾಡ್ತಾಯಿದ್ದೀನಿ ಗೈಸ್, ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಆ್ಯಂಡ್ ನಮ್ಮ ಸಾರ ನೋಡಿ ಎದ್ದು ಕುತ್ಕೊಬಿಟ್ಲು ಸೌಂಡ್ ಆದ ತಕ್ಷಣ ನಮ್ಮ ಮನೆಯವ್ರು ಬರ್ತಾರೆ ಅಂತ. ಸಾರಮ್ಮ, ಸಾರಾ, ಸಾರಮ್ಮ ಇಲ್ಲಿ ನೋಡಿ, ಇಲ್ಲಿ ಯಾರಿಗೆ ವೆಯ್ಟ್ ಮಾಡ್ತಿದ್ಯಾ? ಅವಳೇನಂದರೆ ಅಲ್ಲಿ ನೋಡಿ ಈಚೆನೇ ನೋಡ್ಕೊಂಡು ಕೂತಿದ್ದಾಳೆ. ಏನಂದರೆ ಅವರು ಬರ್ತಾರೆ ಅಂತ ನಮ್ಮ ಮನೆಯವರು.
ಅವರು ಹಿಂಗೆ ಏನಾದರೂ ಐಟಮ್ ಏನಾದ್ರು ತರಕ್ಕೆ ಹೋದರೆ ಹಿಂಗೆ ಹೋಗ್ತಾರೆ ಮತ್ತು ಹಿಂಗೆ ಬಂದುಬಿಡ್ತಾರಲ್ವಾ, ಹಂಗೆ ಬಂದುಬಿಡ್ತಾರೆ ಅಂದ್ಕೊಂಡು ಅಲ್ಲೇ ನೋಡ್ಕೊಂಡು ಕುತ್ಕೋತಾಳೆ ಒಂದು ಸ್ವಲ್ಪ ಹೊತ್ತು. ಆಮೇಲೆ ನಿದ್ದೆ ಬಂದರೆ ಮಲ್ಕೊಬಿಡ್ತಾಳೆ. ಸೊ ಇಷ್ಟೇ. ಆ್ಯಂಡ್ ಏನೋ ಲಾಗ್ ಮಾಡೋದೇ ಮರ್ತ್ಬಿಟ್ಟಿದ್ದೀನಿ, ಫುಲ್ ಬ್ಯುಸಿ ಬ್ಯುಸಿ. ಆ್ಯಂಡ್ ಸಂಜೆ ನಾನು ಇವಾಗ ಕಾಲ್ ಮಾಡಿದ್ದೆ ಅವ್ರಿಗೆ, ನಾಲ್ಕು ಕಾಲಾಗಿದೆ, ಒಂದು ಆರು ಗಂಟೆಗೆ ಮುಗಿಯುತ್ತೆ ಅಂದರು. ಇಲ್ಲಿಗೆ ಬರೋಷ್ಟರಲ್ಲಿ ಗೊತ್ತಿಲ್ಲ ಗೈಸ್, ಏಳು ಗಂಟೆ ಆಗುತ್ತೋ ಎಂಟು ಗಂಟೆ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ಏಳು ಗಂಟೆ ಆದರೆ ಶಾಪಲ್ಲೇ ಇರ್ತೀನಿ, ಇಲ್ಲಿಗೆ ಬನ್ನಿ ಅಂತ ಹೇಳಿದ್ದೀನಿ. ಅದ್ರ ಮೇಲೆ ಏನಾದರೂ ಟೈಮ್ ಆಗಿಬಿಟ್ರೆ ನಡ್ಕೊಂಡು ಹೋಗಬೇಕು ನಾನು ಅಲ್ಲಿವರೆಗೂ, ಕಷ್ಟ ಆಗುತ್ತೆ. ನಾನು ಒಬ್ಬಳೇ ಇಲ್ಲ ಈಗ. ಈ ಇದು ಇದಾದೆ ಇದಾಯ್ತಲ್ಲ, ಇದು ಇದನ್ನ ಎತ್ಕೊಂಡು ಹೋಗ್ಬೇಕು, ಕಷ್ಟ ಇದು. ಮಗ ಹುಷಾರಿರ್ಲಿಲ್ಲ ನನ್ನ ಮಗಿಗೆ, ನೆನ್ನೆ ಹುಷಾರಿರ್ಲಿಲ್ಲ ಗೈಸ್. ಆಯಿತು, ಅವಳು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ದಾಳೆ. ನಾವು ಅವಳಿಗೆ ಕಿಸ್ ಕೊಟ್ಟರೆ ಅವಳು ನಮಗೆ ಕೊಡಬೇಕಷ್ಟೇ, ಅದು ನನ್ನ ಒಬ್ಳಿಗೆ ಮಾತ್ರ. ನೆನ್ನೆಲ್ಲ ಹುಷಾರಿರ್ಲಿಲ್ಲ ಅವಳಿಗೆ, ಸ್ವಲ್ಪ ಯಾಕೋ ವಾಮಿಟ್ ಮಾಡಿಬಿಟ್ಟಿದ್ಲು, ಏನಕ್ಕೆ ಗೊತ್ತಿಲ್ಲ, ಏನು ತಿಂದ್ಲು ಅಂತಲೇ ನನಗೆ ಗೊತ್ತಿಲ್ಲ, ವಾಮಿಟ್ ಮಾಡಿಬಿಟ್ಲು. ಅದಕ್ಕೆ ಸ್ವಲ್ಪ Full Day ನೆನ್ನೆ ಎಲ್ಲ ಇವಳ್ದೇ ಆಯಿತು. ನಮ್ಮ ಮನೆಯವರು ಇರಲಿಲ್ಲ, ಅವರು ಕೆಲ್ಸಕ್ಕೆ ಹೋಗಿದ್ರು. ಅದಕ್ಕೆ ಇವಳನ್ನೇ ನೋಡ್ಕೊಂಡು ನೆನ್ನೆ ಕೂತಿದ್ದೆ. ಕಿಸ್ ಕಿಶಾನಿ ಸಾರಮ್ಮ ನನ್ನ ಡೈರಿ. ಇರಮ್ಮ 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 ಇರಮ್ಮ. ಇನ್ನೇನು ಸ್ವಲ್ಪ ದಿನ ಇದೆ ಅಷ್ಟೇ, ಅದಕ್ಕೆ ಅಂತ ಬೇಗ ಬೇಗ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಗೊತ್ತಿಲ್ಲ ಗೈಸ್ ಏನಾಗತ್ತೆ ಅಂತ. ಆ್ಯಂಡ್ ಲೈಟ್ ಆಫ್ ಆಗಿದೆಯಾ ಏನೋ ಗೊತ್ತು. ಆ್ಯಕ್ಚುಲಿ ಏನಂದರೆ ನಮ್ಮ ಶಾಪಿಗೆ ಬಂದರೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, because ಇದೊಂದೇ ಜಾಗದಲ್ಲಿ ಮಾತಾಡಬೇಕಷ್ಟೇ, ಶಾಪೆಲ್ಲ ತೋರ್ಸೋಕ್ಕಾಗಲ್ಲ. Because ಇವಾಗೆಲ್ಲ ನಾವೇನು ರಿವೀಲ್ ಮಾಡಲ್ಲ, ಸ್ವಲ್ಪ ಐಟಮ್ಗಳೆಲ್ಲ ತುಂಬಿಟ್ಟಿದ್ದೀವಿ ನೆಕ್ಸ್ಟು ಬೇರೆ ಶಾಪ್ಗೆ ಅಂತ, ಅದೆಲ್ಲ ಚೆನ್ನಾಗಿರಲ್ಲ. ಸೊ ನೀಟಾಗಿ ಆ ಶಾಪೆಲ್ಲ ಓಪನ್ ಆಗಿದ್ಮೇಲೆ ನಮ್ಮ ಶಾಪೆಲ್ಲ ಯಾವ ಥರ ಇದೆ ಅಂತೆಲ್ಲ ತೋರಿಸ್ತೀನಿ. ಇದನ್ನೇನು ಇನ್ನೊಂದು ಮಂತ್ ಇನ್ನೊಂದು ಮಂತ್ ಇಲ್ಲ, ಸೊ ಬೇಗನೆ ಓಪನ್ ಮಾಡ್ತೀವಿ. ಸೊ ಅಷ್ಟು ಅವಾಗೆಲ್ಲ ನಿಮಗೆ ಹೊಸ ಶಾಪ್ಗೆ ಹೋದಾಗ ಯಾವ ಥರ ಎಲ್ಲ ಆರ್ಗನೈಸ್ ಮಾಡಿರ್ತೀವಿ ಆ್ಯಂಡ್ ಕಂಪ್ಯೂಟರ್ಗಳೆಲ್ಲ ಹೇಗೆ, ಕ್ಲಾಸಸ್ಗೆಲ್ಲ ಹೇಗೆ ಆರ್ಗನೈಸ್ ಮಾಡ್ತೀವಿ ಆ್ಯಂಡ್ ಅದೆಲ್ಲ ಲಾಗ್ ಬರುತ್ತೆ ಅಂಗಡಿ ಓಪನ್ ಆದಮೇಲೆ. ಈ ಶಾಪೆಲ್ಲ ಬೇಡ, ಸಿಕ್ಕಾಪಟ್ಟೆ ಮಿಸ್ಅಪ್ ಆಗಿಬಿಟ್ಟಿದೆ ಈ ಶಾಪು, ಸ್ವಲ್ಪ ಖಾಲಿ ಮಾಡ್ತಾ ಇರೋದ್ರಿಂದ ಆ್ಯಂಡ್ ಬಟ್ಟೆಗಳು ಎಲ್ಲನೂ ಇಲ್ಲಿ ಬೇಗ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡೋಣ ಅಂತ ಎಲ್ಲ ಗುಡ್ಡಾಕಿದ್ದೀವಿ. ಅದಕ್ಕೆ ಇಲ್ಲಿ ಯಾವುದೇ ಥರ ಸುತ್ತಮುತ್ತ ನಾನು ಇಟ್ಕೊಂಡು ವಿಡಿಯೋ ಮಾಡಲ್ಲ. ಹೊಸ ಶಾಪ್ಗೆ ಹೋದ್ಮೇಲೆ ಗೊತ್ತಾಗತ್ತೆ ನಿಮಗೆ, ನೀಟಾಗಿ ಆರ್ಗನೈಸ್ ಮಾಡಿ ಆ್ಯಂಡ್ ಅದಾದಮೇಲೆ ಲಾಗ್ ಮಾಡ್ತೀವಿ. ನಾನು ಮಾತಾಡ್ತಾ ಇದ್ದೀನಲ್ಲ, ಅದಕ್ಕೆ ನೋಡ್ತಾ ಇದ್ದಾಳೆ, ಯಾರ ಜೊತೆ ಮಾತಾಡ್ತಾ ಇದ್ದಾಳೆ, ಒಬ್ಬಳೇ ಮಾತಾಡ್ತಾ ಇದ್ದಾಳಲ್ಲ ಅಂತ ನೋಡ್ತಾ ಇದ್ದಾಳೆ ಸಾರಾ. ಆ್ಯಂಡ್ ಯಾ ಅದಕ್ಕೆ ಅಂತಲೇ ಕೆಲಸಗಳು ನಡೀತಾ ಇದೆ. ಆ್ಯಂಡ್ ನಾನು ಕೂಡ ನನ್ನ ನನ್ನ ಕೆಲಸಕ್ಕೆ ನಾನು ಕೂಡ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ನಡೀತಾ ಇದೆ, ನೋಡೋಣ ಯಾವ ಯಾವ ಥರ ಆಗುತ್ತೆ ಏನಂತ. ಆದಮೇಲೆ ನಿಮಗೇ ಗೊತ್ತಾಗುತ್ತೆ. ಆ್ಯಂಡ್ ಆವಾಗ ನಾನು ಡೈಲಿ ಲಾಗೆಲ್ಲ ಮಾಡ್ತೀನಿ ಆ್ಯಂಡ್ ಗೊತ್ತಾಗುತ್ತೆ. ಆ್ಯಂಡ್ ಯಾರು ಬಂದ್ರಮ್ಮ? ಸಾರಮ್ಮ? ಕಳ್ಳ ಕಳ್ಳ ಮೆಲ್ಲಗೆ ಬಂದಿದ್ದಾನೆ. ಸಾರಾ ಇಲ್ಲಿ ಎಷ್ಟು ಗಂಟೆಗೆ ಬರ್ತೀನಂತ ಹೇಳಿದ್ರಿ? ಏಳು ಗಂಟೆ.
ಏಳು ಗಂಟೆ
ಇನ್ನು ಆರು ಗಂಟೆನೇ ಆಗಿಲ್ಲ.
ಬೇಗ ಮುಗಿಸ್ತೀನಿ.
ಸರ್ಪ್ರೈಸ್ ಅಂದ್ಕೊಂಡು ಬಂದಿದ್ದಾರೆ. ಅವಳು ನೋಡಿ, ಅವಳು ಕಂದ ಏನು ಮಾಡಿದಾಳೆ ಗೊತ್ತಾ? ಮುಂದೆ ಅಂಗಡಿಯವ್ರ ಹತ್ರ ಹೋಗಿ ಕೂತಿದ್ದಾಳೆ. ನಾನು ಬೆಳಗ್ಗೆಯಿಂದ ಮೇಲೆ ಕೂತಿದ್ಲಲ್ಲ, ಸುಸ್ಸು ಮಾಡಲಿ ಅಂತ ಬಿಟ್ಟರೆ ನಾನು ಬರ್ಕೊ ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಅವಳು ಹೋಗಿ ಕೂತಿದ್ದಾಳೆ. ಎತ್ಕೊಳ್ಳಿ ಒಂದಷ್ಟು ಅರ್ಧ ಗಂಟೆ ಅವಳು ಸಮಾಧಾನ ಮಾಡ್ಕೋ ತನಕ. ಓನಮ್ಮ, ಅಯ್ಯೋ ಗೈಸ್, ಅದೇನದು ಪ್ರಿಂಟ್ರು ಪ್ರಿಂಟ್ರು ನಂತೂ ಬಿಡಲ್ಲ. ನಾನು ಪ್ರಿಂಟರ್ ತೆಗಿತಾ ಇದ್ದೀನಿ ಯಾರಿಗೋ, ಅದ್ರ ಮೇಲೆ ಬಂದು ಕುತ್ಕೋತಾಳೆ. ಸಾರಾ ಸಾರಾ ಇಲ್ಲಿ ನೋಡಿ ಗೈಸ್, ಅವಳಿಗೆ ಎಷ್ಟು ಪ್ರೀತಿ ನೋಡಿ. ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡೋ ತನಕ ಬಿಡಲ್ವಲ್ಲ ಅವಳು, ಕೊಳಕಿನೇ ಅವಳು ನೋಡಿ. ಮತ್ತೆ ಮತ್ತೆ ಹೋಯ್ತಾಳೆ ಎತ್ಕೊ ಅಂತ ನೋಡಿ, ಮತ್ತೆ ಹೊಗಳುತ್ತಾಳೆ, ಬಿಡಲ್ಲ ಅಲ್ಲಿ.
ಏನೋ
ಸಾಕು ಇರೇ. ನೋಡಿ ಗೈಸ್, ಮನೆಗೆ ಬಂದ್ವಿ. ಟೈಮು ಆರೂವರೆ ಆಗಿದೆ. ಇವಾಗ ಸ್ವಲ್ಪ ಅಂಗಡಿಯಿಂದ ಬೇಗನೆ ಬಂದ್ವಿ. ಆ್ಯಂಡ್ ಮಧ್ಯಾಹ್ನ ಏನು ಊಟ ಮಾಡಿರಲಿಲ್ಲ. ಸೊ ನಾನು ಶಾಪಲ್ಲಿ ಕೂತಿದ್ದೆ. ಆ್ಯಂಡ್ ಇವರು ಕೂಡ ಹೊರಗಡೆ ಹೋದ್ರಲ್ಲ, ಅಲ್ಲೂ ಏನು ತಿಂದಿಲ್ಲ. ಮನೆಗೆ ಹೋಗೋಣ ಬಾ ಅಂತೇಳಿ ಕರ್ಕೊಂಡು ಬಂದುಬಿಟ್ರು. ಏನಾದರೂ ಸ್ನ್ಯಾಕ್ಸ್ ತಿನ್ನೋಕ್ಕೆ ಅಂತ ಹೋದ್ವಿ.
ಅಂಗಡಿ ಕ್ಲೋಸ್ ಮಾಡಿದ ತಕ್ಷಣ ಮಳೆ ಬಂದುಬಿಡ್ತು. ಸೊ ಹೆಂಗೋ ಬಂದ್ವಿ. ಎಲ್ಲ ಬೇಡ, ನಾನು ಸುಮ್ಮನೆ ಮನೇಲೇ ಏನಾದರೂ ಮಾಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು, ಇನ್ನೂ ಟೈಮ್ ಇತ್ತಲ್ಲ, ಈಗ ಆರೂವರೆ. ಸೊ ಏನಾದರೂ ಮಾಡೋಣ ಅಂತ ಕರ್ಕೊಬಂದೆ ನೋಡಿ. ಕೇಕ್ ತಿಂತಾ ಇದ್ದಾರೆ. ಸೊ ಏನಾದರೂ ಬಿಸಿ ಬಿಸಿಯಾಗಿ ಮಾಡಿಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಎಗ್ ತಗೊಂಡು ಬಂದೆ. ಸೊ ನೋಡೋಣ ಏನಾದರೂ ಮಾಡ್ಕೊಳ್ಳೋಣ ಅಂತ. ಗೊತ್ತಿಲ್ಲ, ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡೋದು ಅಂತ. ಅಂಟ ಐಸ್ ಕ್ರೀಮ್ ಮಳೇಲಿ ಆ್ಯಕ್ಚುಲಿ ಏನಂದರೆ ಮಳೇಲಿ ಅಂತಲ್ಲ, ಆ್ಯಕ್ಚುಲಿ ಬೇರೆ ತಗೊಂಡು ಬಂದಿದ್ದರು ಐಸ್ ಕ್ರೀಮ್ನ. ಇಲ್ಲಿ ಅವರು ತಗೊಂಡು ಬಂದಿದ್ದರು. ಇದು ಯಾವುದಿದು? ಅಮ್ಮಮ್ಮ, ಕೇಸರ್ ಪಿಸ್ತಾ. ಸೊ ಈ ಫ್ಲೇವರ್ ತೊಗೊಂಡು ಬಂದಿದ್ದರು, ಕೇಸರ್ ಫಿಸ್ ಸಾರಿ ಕೇಸರ್ ಪಿಸ್ತಾ. ಸೊ ನಾನು ಇದನ್ನು ತಿಂದರೆ ವ್ಯಾನ್ ಎಸ್ಬಿಡ್ತು, ನಂಗೆ ಇಷ್ಟ ಆಗಲಿಲ್ಲ. ಸೊ ನಾನು ಬಟರ್ ಸ್ಕಾಚು, ನನಗೆ ಬಟರ್ ಸ್ಕಾಚ್ ಇಷ್ಟ. ಸೊ ಅದಕ್ಕೆ ನೀನು ಒಬ್ಬನೇ ತಿನ್ನು ಅಂತ ಹೇಳಿದೆ, ಅದಕ್ಕೆ ನನಗೆ ಬಟರ್ ಸ್ಕಾಚ್ ಕೊಡಿಸಿದ್ರು. ಆ್ಯಂಡ್ ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ತಿನ್ನೋಣ ಅಂದರೆ ಸುಮ್ಮನೆ ಏನಕ್ಕೆ ಕೋಲ್ಡ್ ಎಲ್ಲ ಆಗಿ ಏನಕ್ಕೆ ಬೇಕು, ಅದಕ್ಕೆ ನೀಟಾಗಿ ಏನಾದರೂ ಬಿಸಿ ಬಿಸಿಯಾಗಿ ಮಾಡೋಣ ಬನ್ನಿ. ಗೊತ್ತಿಲ್ಲ ಏನು ಮಾಡ್ತೀನಂತ, ನೋಡೋಣ, ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಆಮೇಲೆ ಮಾಡ್ತೀನಿ ಗೈಸ್. ಹಾಂ, ಸಕ್ಕರೆ ಹಾಕ್ತೀನಿ.
ಸಕ್ಕರೆ.
ಸೊ ಏನಂದರೆ ಎಗ್ಗಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ, ಅದಕ್ಕೆ ಬಜ್ಜಿ ಮಾಡಿದ್ದಾರೆ. ಎಷ್ಟು ಪುಟಾಣಿ ಬಜ್ಜಿ ಮಾಡಿದ್ದಾರೆ ನೋಡಿ ಗೈಸ್. ಸೊ ನಾನು ಕಾಫಿ ಮಾಡ್ತಾಯಿದ್ದೀನಿ. ಅವರು ನನಗೆ ಬಜ್ಜಿ ಮಾಡಿಕೊಟ್ಟಿದ್ದಾರೆ. ನಾನು ಬೋಂಡ ಎಲ್ಲ ತಿನ್ನಲ್ಲ, ನಂಗೆ ಈರುಳ್ಳಿ ಬೋಂಡ ತಿಂತಾಯಿದ್ದಾರೆ ಅವರು. ಈರುಳ್ಳಿ ಬಜ್ಜಿನ ರೀ ಅದು, ಸಾರಿ ಈರುಳ್ಳಿ ಬಜ್ಜಿ. ನಾನು ಈರುಳ್ಳಿ ಎಲ್ಲ ತಿನ್ನಲ್ಲ, ಅದಕ್ಕೆ ನನಗೆ ಆಲೂಗೆಡ್ಡೆ ಬಜ್ಜಿ ಮಾಡಿಕೊಟ್ಟಿದ್ದಾರೆ. ಅವರು ಈರುಳ್ಳಿ ಬಜ್ಜಿ ಮಾಡ್ಕೋತಾ ಇದ್ದಾರೆ. ನಾನು ಕಾಫಿ ಮಾಡ್ತಾ ಇದ್ದೀನಿ. ಸೊ ಹಂಗೆ ಟೇಸ್ಟ್ ನೋಡ್ತಾ ಇದ್ದೀನಿ, ಚೆನ್ನಾಗಿದೆ. ಅಂದರೆ ಬಿಸಿ ನಾನು ಮಾಡೋಷ್ಟೇನು ಚೆನ್ನಾಗಿಲ್ಲ ಆ್ಯಕ್ಚುಲಿ. ನಾನು ಇನ್ನೂ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತೀನಿ ಅಲ್ವೇ ರೀ? ನಾನು ಮಾಡೋಷ್ಟು ಚೆನ್ನಾಗಿಲ್ಲ ಅಲ್ವಾ?
ಸ್ಪೈಸಿ ಆಗದೆ. ಹ್ಞೂ ಹ್ಞೂ
ಒಪ್ಕೊಳ್ಳೋದೇ ಇಲ್ಲ. ಸೊ ನನ್ನ ನನ್ನ ಟೇಸ್ಟೇ ಬೇರೆ, ಇವ್ರ ಟೇಸ್ಟೇ ಬೇರೆ, ಬಟ್ ಇಬ್ಬರು ಚೆನ್ನಾಗಿ ಮಾಡ್ತೀವಿ. ಆ್ಯಂಡ್ ಸಾಂಬಾರು ಮಾಡಬೇಕು. ನಾನು ಎಗ್ಗು ಸಾಂಬಾರು ಮಾಡಿಬಿಡೋಣ ಅಂದ್ಕೊಂಡೆ. ನಾನು ಆ್ಯಕ್ಚುಲಿ ಇವತ್ತು ಮಂಗಳವಾರ ಅನ್ನೋದು ಮರ್ತ್ಬಿಟ್ಟಿದ್ದೀನಿ, ಸೋಮವಾರ ಅಂತ ಹೇಳಿ ಇವ್ರು ಎಗ್ ತಗೊಳ್ಳೋಣ ಅಂತ ಹೇಳಿದ್ರು. ನಾನು ಏನಕ್ಕೆ ಏನಕ್ಕೆ ಇವತ್ತು ಸೋಮವಾರ ತಿನ್ನಲ್ವಲ್ಲ ಬಿಡಿ ಅಂತ ಇದ್ದೀನಿ. ಆಮೇಲೆ ಇಷ್ಟು ದೂರ ಬಂದಮೇಲೆ ಓ ಇವತ್ತು ಮಂಗಳವಾರ ಅಲ್ವಾ, ಬನ್ನಿ ಬನ್ನಿ ತರೋಣ ಅಂತ ಹೇಳಿ ವಾಪಸ್ ಬಂದು ಎಗ್ ತಂದೆ. ಬಟ್ ಎಗ್ ಸಾಂಬಾರು ಮಾಡೋದು ಬೇಡ ಅಂದರೆ ಏನದು ಹೀರೆಕಾಯಿ ತಂದು ಇಟ್ಬಿಟ್ಟಿದ್ದಾರೆ ಬೆಳಗ್ಗೆನೆ, ಹಾಗಾಗಿ ಅದೇ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇನ್ನು ಫುಲ್ಲು ಮಳೆ ಗೈಸ್. ಮಳೆಗೆ ಬಿಸಿ ಬಿಸಿ ಬಜ್ಜಿ ತಿಂತಾಯಿದ್ರೆ ಸಖತ್ತಾಗಿದೆ. ಗೈಸ್, ಕಾಫಿ ಕುಡಿತಾ ಇದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಕಾಫಿ ಕುಡಿತಾ ಇರೋದು. ನಾನು ಯೂಸಲಿ ಕಾಫಿ ಟೀ ಅದೆಲ್ಲ ಕುಡಿಯಲ್ಲ. ಬಟ್ ಏನಂದರೆ ನಾನು ಮಾಡ್ಕೊಂಡು ಕುಡಿದ್ರೆ ಕುಡಿತೀನಿ, ಬೇರೆ ಯಾರಾದರೂ ಮಾಡಿಕೊಂಡ್ರೆ ಕುಡಿಯೋಕ್ಕೆ ಹೋಗಲ್ಲ. ಬೂಸ್ಟ್ ಆದರೆ ಕುಡಿತೀನಿ, ಬಟ್ ಕಾಫಿ ರೇರು ಕುಡಿಯೋದು ನಾನು. ಒಂದೆಷ್ಟು ಒಂದೂವರೆ ತಿಂಗಳಾಗಿದೆ, ಒಂದು ಆರು ತಿಂಗಳಾಗಿದೆ ಇವಾಗ ಕುಡಿತಾ ಇದ್ದೀನಿ. ಚಾರು ಏನಕ್ಕೆ ಇವಳು ನೋಡಿ, ಇವಳು ಬಂದು ಪಕ್ಕನೇ ಕೂತಿದ್ದಾಳೆ. ಬಜ್ಜಿ ಇದೆಯಲ್ಲ ಬಜ್ಜಿ ಇದೆಯಲ್ಲ ಅದಕ್ಕೆ ಕೊಡು ಅಂತ. ಏನು ಬೇಕು ಸರ, ಏನು ಬೇಕು ನಿಂಗೆ? ನೋಡಿ ಮಳೆಯಲ್ಲೆಲ್ಲ ಆಟಾಡ್ಕೊಂಡು ಬಂದಿದ್ದಾಳೆ. ಫುಲ್ ಮಳೆಯೆಲ್ಲ ಬಂದಿದೆ ಅಲ್ವಾ ಟೆರೆಸ್ ಮೇಲೆ, ಹೋಗಿ ಒಂದು ರೌಂಡ್ ಫುಲ್ಲು ತಿರ್ಗಾಡ್ಕೊಂಡು ಟೆರೆಸಲ್ಲಿ ಗಲೀಜು ಮಾಡ್ಕೊಂಡು ಬರೋದು. ನಾವು ಎಷ್ಟೇ ಕ್ಲೀನ್ ಮಾಡೋದು, ಏನು ಮಾಡೋಣ ಹೋಗ್ರಿ. ನೋಡಿ ಹಿಡ್ಕೊಂಡು ಹ್ಞೂ ನೋಡಿ ನೋಡಿ ಎದ್ದು ನಿಂತ್ಕೊಬಿಡ್ತಾಳೆ ಕೊಡು ಅಂತ.